ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಇವತ್ತು ಡೈಲಿ ವ್ಲಾಗ್ ರೆಕಾರ್ಡ್ ಮಾಡಿದ್ದೀನಿ. ಮೇ ಬಿ ಈ ವಿಡಿಯೋ ಆದಮೇಲೆ ನಾಳೆ ಆ ವಿಡಿಯೋ ಬರ್ಬೋದು. ಸೊ ನಮ್ಮ ಯಜಮಾನ್ರು ಒಂದು ಸರಿಯಾಗಿರೋ ಮಾತನ್ನು ಹೇಳಿದ್ದಾರೆ, ಅದು ಡೈಲಿ ವ್ಲಾಗಲ್ಲಿ ರೆಕಾರ್ಡ್ ಆಗಿದೆ. ನಾವು ನಾನು ಡೈಲಿ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತು ಡೇ ಬಂದು ಫ್ರೈಡೇ. ಮೇ ಬಿ ನಿಮ್ಮೆಲ್ಲರದ್ದು ಪೂಜೆ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇನ್ನು ಕೆಲವರು ಸಾಯಂಕಾಲ ದೀಪ ಹಚ್ಚೋರು ಇರ್ತಾರೆ. ಸೊ ನಮ್ದಂತೂ ಬೆಳಗ್ಗೆನೇ ಆಯಿತು. ಈಗ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಸೊ ನಾನು ಇವಾಗ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಆಲ್ರೆಡಿ ಶೇರ್ ಮಾ ಅಂದರೆ ವ್ಲಾಗ್ ಆಲ್ರೆಡಿ ರೆಕಾರ್ಡ್ ಮಾಡಿದ್ದೀನಿ. ಮೇ ಬಿ ನಿಮಗೆ ನಾಳೆ ಸಿಗ್ಬೋದು. ಸೊ ಇವತ್ತಿನ ತಮ್ನೇಲ್ ನೋಡಿದ ತಕ್ಷಣನೇ ಗೊತ್ತಾಗಿರತ್ತೆ. ಸೊ ಎಲ್ಲಿಂದ ಎಲ್ಲಿಗೆ ಈ ಒಂದು ಏನಂತೀವಿ, ಈ ಒಂದು ಮ್ಯಾಟ್ರ್ ಎಲ್ಲಿಂದನೋ ಹೋಗಿ ಇನ್ನೆಲ್ಲಿಗೋ ಕನೆಕ್ಟ್ ಆಗ್ತಾ ಇದೆ. ಸೊ ಅದು ಏನೋ ಎತ್ತ ಅಂತ ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಖುಷಿ ಆಗುತ್ತೆ ನಿಮ್ಮೆಲ್ಲರ ಕಮೆಂಟನ್ನು ಓದಲಿಕ್ಕೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟಿಗೆ ಈ ಜಗಳ ಎಲ್ಲಿಂದನೋ ಎಲ್ಲಿಗೋ ಹೋಗ್ತಾ ಇದೆ ಅಂತ ಹೇಳಿದೆ ಅಲ್ವಾ? ಸೊ ಯಾರೋ ಒಬ್ಬರು ನಿನ್ನೆ ನಾನು ವಿಡಿಯೋ ಹಾಕಿದ್ದೆ, ಅದಕ್ಕೆ ಒಂದು ಆ್ಯಕ್ಚುಲಿ ನಾನು ವಿಡಿಯೋ ನೋಡಿಲ್ಲ, ಓಕೆನಾ. ನಮ್ಮ ಸಬ್ಸ್ಕ್ರೈಬರೇ ನನಗೆ ಕಮೆಂಟ್ ಮಾಡಿದರು, ಅಕ್ಕ ನೀವು ಮಾಡಿರೋ ವಿಡಿಯೋಗೆ ನಿಮ್ಮನ್ನು ಟಾರ್ಗೆಟ್ ಮಾಡಿನೇ ಅವರು ಅವ್ರ ವಿಡಿಯೋದಲ್ಲಿ ಶೇರ್ ಮಾಡಿದ್ದಾರೆ ಅಂತ. ಸೊ ನನಗೆ ಸರಿ ಯಾರಿರ್ಬೋದು ಅಂತ ಹೇಳಿ ನಾನು ಕೇಳಿದೆ ಅವ್ರನ್ನ. ಆಮೇಲೆ ಅವರು ನೇಮ್ ಈ ಥರ ಸೆಂಡ್ ಮಾಡೋದನ್ನ ಅದಷ್ಟು ರಿಮೂವ್ ಮಾಡಿಬಿಟ್ಟೆ. ಆಮೇಲೆ ಹೋಗಿ ನೋಡಿದೆ, ತುಂಬ ಹರ್ಟ್ ಅಂತ ಅನ್ನಿಸ್ತು ನನಗೆ. ಯಾಕೆ ಹರ್ಟ್ ಅಂತು ಅಂತ ಅನ್ಸಿದ್ರೆ, ಅವರು ಒಬ್ಬರು ಬಾಣಂತಿ ಅಂತೆ. ಬಾಣಂತಿಯರ ಬಾಯಲ್ಲಿ ಬರೋ ಮಾತಲ್ಲ ಇದು. ನಿಜವಾಗ್ಲೂ ನಂಗೆ ಎಷ್ಟು ಬೇಜಾರಾಯಿತು ಅಂತಂದರೆ, ಯಪ್ಪ, ಈ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಅನಿಸಿಕೆ ನಮ್ಮ ಅಭಿಪ್ರಾಯಗಳನ್ನು ನಾವು ವ್ಯಕ್ತಪಡಿಸ್ಕೊಳ್ಳೋ ಹಾಗಿಲ್ವಾ ಅನ್ನೋ ಥರ ಕ್ವಶನ್ ಮಾರ್ಕು. ಯಾಕೆ ಅಂತ ಅಂದರೆ, ನಾನು ನನಗಾದಂತಹ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿದ್ರೆ ಅಲ್ಲೊಬ್ರು ಕುತ್ಕೊಂಡು ಮಾತಾಡ್ತಾರೆ, ನಿಮಗೇನು ಎಲ್ಲ ಚೆನ್ನಾಗಿದೆ, ಅದ್ರ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ವಿಡಿಯೋನ ನೋಡಿ. ಸೊ ಇದು ಇವಾಗ ಮೇನ್ ಟಾಪಿಕ್ ಏನು ಗೊತ್ತಾ, ನಾನು ಏನು ಮಾತಾಡ್ತೀನಿ ಅಂತ ನನಗೆ ಗೊತ್ತಿಲ್ವಂತೆ. ಫ್ರೆಂಡ್ಸ್, ನಿಮ್ಗೆ ಹಂಗೆ ಅನ್ಸುತ್ತಾ? ನಾನು ಯಾವತ್ತೇ ಆಗಲಿ ಏನಂತೀವಿ, ನಾವು ಒಂದು ಕ್ಲಾಸ್ ಅಂತ ಜಾಯಿನ್ ಆಗ್ತೀವಿ ಗೊತ್ತಾ, ಅಲ್ಲಿ ನಮಗೆ ನಮ್ಮ ಅರಿಷಟ್ ವರ್ಗಗಳು ನಮ್ಮ ದೇಹದಲ್ಲಿರುವಂಥ ಒಂದೊಂದು ಅಂಗವನ್ನು ನಾವು ಹೇಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಅಂತ ಕಲ್ತಿದ್ದೀನಿ ಮೇಡಮ್ ನಾನು. ಅದೆಲ್ಲ ಹೇಳ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾನು ಏನಕ್ಕೆ ನಾನು ಸುದ್ದಿಗೆ ಬರಬೇಡಿ ಅಂತ ಹೇಳ್ತೀನಿ ಅಂತಂದರೆ, ನಾನು ಒಬ್ರಿಗೆ ಅನ್ಯಾಯ ಆಯಿತು, ಅದ್ರ ಮೇಲೆ ಧ್ವನಿ ಎತ್ತಿ ವಿಡಿಯೋ ಮಾಡಿದೆ. ಆಮೇಲೆ ತುಂಬ ಜನ ಅದ್ರ ಬಗ್ಗೆ ಕೇಳಿದ್ದಕ್ಕೆ ನಾನು ವಿಡಿಯೋ ಮಾಡಿದೆ ಹೊರತು ನನಗದು ಅನ್ಯಾಯ ಅನ್ನಿಸ್ತು, ನಾನು ಧ್ವನಿ ಎತ್ತಿ ಮಾತಾಡಿದೆ. ಬಟ್ ಇವಾಗ ನೀವು ಮಾತಾಡ್ತಾ ಇದ್ದೀರಲ್ಲ, ಕಂಪ್ಲೀಟ್ಲಿ ನಾನ್ಸೆನ್ಸ್. ಓಕೆ, ನಾನಿಲ್ಲಿ ಏನು ಮಾತಾಡ್ತೀನಿ ಅನ್ನೋದು ನನಗಿಲ್ಲಿ ಇಲ್ಲಿ ಜ್ಞಾನ ಇರುತ್ತೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ. ಒಂದೇ ಟೇಕಲ್ಲಿ ನಾನು ಕಂಪ್ಲೀಟ್ ನನ್ನ ವಿಚಾರ ಏನಿದೆಯೋ ಅದಷ್ಟು ನಾನು ರೆಕಾರ್ಡ್ ಮಾಡ್ಬೋದು. ಎಲ್ಲೂ ನಾನು ಸ್ಟಾಪ್ ಮಾಡಿ ಪಾಸ್ ಮಾಡಿ ವಿಡಿಯೋ ಮಾಡೋದಿಲ್ಲ. ಎಮರ್ಜೆನ್ಸಿ ಎನಿಥಿಂಗ್ ಯಾರಾದರೂ ಕಾಲ್ ಮಾಡಿದ್ರೆ ಮಾತ್ರನೇ. ಅರ್ಥ ಮಾಡ್ಕೊಳ್ಳಿ ನೀವು. ನಾನು ಮಾತಾಡೋದ್ರಲ್ಲಿ ಏನು ಅರ್ಥನೇ ಇರೋದಿಲ್ವಂತೆ. ನಿಮ್ಗೆ ಹಂಗೆ ಅನ್ಸಿದೆಯಾ ಫ್ರೆಂಡ್ಸ್? ಅನ್ಸಿದ್ರೆ ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ನಾನು ಯಾವತ್ತೇ ಆಗಲಿ ಮಾತಾಡುವಾಗ ಮಾತಾಡಬೇಕಾದ್ರೆ ಪಾಯಿಂಟ್ ಟು ಪಾಯಿಂಟೇ ಮಾತಾಡೋದು. ಆಮೇಲೆ ಅವರ ಪರ್ಸ್ನಲ್ ಬಗ್ಗೆ ಮಾತಾಡಿದ್ರು, ಪರ್ಸ್ನಲ್ ಬಗ್ಗೆ ಮಾತಾಡಿದ್ರು ಅಂತ ತುಂಬ ಜನ ಓಪನ್ ಚಾಲೆಂಜ್ ಕೊಡ್ತೀನಿ ನಿಮಗೆ. ನಾನು ಏನಾದರೂ ಅವರ ಸೆಲ್ಲರ್ ಪರ್ಸ್ನಲ್ ವಿಚಾರ ನಾನು ವಿಡಿಯೋದಲ್ಲಿ ಹೇಳಿ ಮಾತಾಡಿದರೆ ಯೂಟ್ಯೂಬೇ ಡಿಲೀಟ್ ಮಾಡಿಬಿಡ್ತೀನಿ, ನನ್ನ ಚಾನಲೇ ಬೇಕಾಗಿಲ್ಲ. ಕಮೆಂಟ್ ಮಾಡಿ, ಆ ಥರ ಹೇಳ್ತಾ ಇದ್ದೀರಲ್ಲ ಪರ್ಸ್ನಲ್ ಅಟ್ಯಾಕ್ ನಾನು ಮಾಡ್ತಾ ಇದ್ದೀನ, ಮಾಡ್ತಾ ಇರೋರಿಗೆ ನಿಜವಾಗ್ಲೂ ನಂಗೆ ತುಂಬ ಬೇಜಾರಿದೆ. ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಯಾವಾಗ ಅದು ಅರಿವಾಗತ್ತೆ ಪರ್ಸ್ನಲ್ ವಿಚಾರ ಮಾತಾಡಬಾರ್ದು ಅಂತ. ಯಾಕಂದರೆ ಒಬ್ಬರು ಪರ್ಸ್ನಾಲಿಟಿ, ಅವರ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡೋಕೆ ನಮ್ಗೆ ಯಾವುದೇ ಥರದ ರೈಟ್ಸ್ ಇಲ್ಲ. ಫಸ್ಟ್ ಆಫ್ ಆಲ್ ತಿಳ್ಕೊಬೇಕು ನಾವು. ಯಾರೋ ಕುತ್ಕೊಂಡಲ್ಲಿ ಅವರು ಪರ್ಸ್ನಲ್ ಲೈಫ್ ಹಿಂಗಾಯ್ತು, ಅದು ಅವ್ರ ಕರ್ಮ ಗುರು, ಆಯಿತಾ? ನಾವು ಆ ಲೆವೆಲ್ಗೆ ಇಳಿದು ಮಾತಾಡೋಕ್ಕೆ ಬರಲ್ಲ ನಮಗೆ, ನಮ್ಮದೇ ಆದಂತಹ ಡಿಗ್ನಿಟಿ ಇದೆ. ಆಮೇಲೆ ಅವ್ರಿಗೆ ಬೆಣ್ಣೆ ಹಚ್ಕೊಂಡು ಇವ್ರಿಗೆ ಬೆಣ್ಣೆ ಹಚ್ಕೊಂಡು ಜೀವನ ಮಾಡೋ ಅವಶ್ಯಕತೆನೂ ನಮಗಿಲ್ಲ ಮೇಡಮ್. ನೀವು ಮಾಡ್ತಾ ಇದ್ದೀರಲ್ಲ ಹಂಗೆ ನಮಗಿಲ್ಲ. ಸೊ ಪರ್ಸ್ನಲ್ ಯಾರು ಮಾತಾಡ್ತಾ ಇದ್ದಾರಲ್ಲ ಅವ್ರಿಗೋಗಿ ಕಮೆಂಟ್ ಮಾಡಿ. ನಾನು ಓಪನ್ ಚಾಲೆಂಜ್ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ನಾನು ಏನಾದರೂ ಸೆಲ್ಲರ್ ಬಗ್ಗೆ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡಿದರೆ ಇವತ್ತೇ ನಾನು ವಿಡಿಯೋ ಡಿಲೀಟ್ ಮಾಡಿಬಿಡ್ತೀನಿ. ವಿಡಿಯೋ ಅಲ್ಲ, ನಾನು ಕಂಪ್ಲೀಟ್ ಚಾನಲೇ ಡಿಲೀಟ್ ಮಾಡ್ತೀನಿ. ನಾನು ಎಲ್ಲೋ ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಾ ಇಲ್ಲ. ಈವನ್ ನಾನೇ ವಿಡಿಯೋ ಹಾಕಿದ್ದೀನಿ ಅವ್ರ ತಂದೆ ತಾಯಿ ಬಗ್ಗೆ ಎಲ್ಲ ನನ್ನ ಹತ್ರ ಬಂದು ಕಮೆಂಟ್ ಮಾಡಬೇಕಾದ್ರೆ ದಯವಿಟ್ಟು ಇನ್ನೊಬ್ರು ಪರ್ಸ್ನಲ್ ಲೈಫ್ ಬಗ್ಗೆ ನನಗೆ ಕಮೆಂಟ್ ಮಾಡಬೇಡಿ ಅಂತ ಅಂದಾಗ, ಓ ನಿನ್ನೆ ನೋಡಿದ್ರೆ ಹಂಗೆ ಮಾತಾಡಿದ್ರಿ, ಇವತ್ತು ನೋಡಿದ್ರೆ ಹಿಂಗೆ ಮಾತಾಡ್ತಾ ಇದ್ದೀರಾ, ನಿಮ್ಮ ಬಕೆಟ್ ಹಿಡಿತಾ ಇದ್ದೀರಾ, ಹಾಗೆ ಹೀಗೆ ಅಂತ. ನೋಡಿ, ಯಾರದೇ ಆದರೂ ಫ್ಯಾಮಿಲಿ ಫ್ಯಾಮ್ಲಿನೇ. ನನ್ನ ಫ್ಯಾಮಿಲಿ ಆದರೂ ನಂಗೆ ರೆಸ್ಪೆಕ್ಟ್ ಇದೆ, ನಿಮ್ಮ ಫ್ಯಾಮಿಲಿ ಆದರೂ ರೆಸ್ಪೆಕ್ಟ್ ಇದೆ, ಅವ್ರ ಫ್ಯಾಮಿಲಿ ಆದರೂ ರೆಸ್ಪೆಕ್ಟ್ ಇದೆ. ಓಕೆನಾ? ಇದು ಇದು ಕೊಡಬೇಕಿತ್ತು. ಸೊ ಅದಾದಮೇಲೆ ಬಾಣಂತನ ಬಾಣಂತನ ಇದು ಬಂದಿರೋದು ಸ್ಯಾರಿಗೆ ಅವರು ಒಬ್ ಒಬ್ರು ಮಾತಾಡಿರೋ ಮಾತುಗಳಿಗೆ, ಚಿಕ್ಕ ಯೂಟ್ಯೂಬರು, ಆಮೇಲೆ ಯೋಗ್ಯತೆ ಅವ್ರಿಗೆಲ್ಲ ಮಾತಾಡಿರೋದಕ್ಕೆ. ಸೊ ನಾನು ಮೇನಾಗಿ ನನ್ನ ಧ್ವನಿ ಎತ್ತಿರೋದು ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದ್ದಕ್ಕೆ, ಅದು ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರನೇ. ಮತ್ತೆ ಕೆಲವೊಬ್ರಿಗೆ ಅನ್ನಿಸ್ಬೋದು ಮತ್ತೆ ಇದೇ ವಿಚಾರನ ಮಾತಾಡ್ತಾ ಇದ್ದೀರಾ ಅಂತ.
ಇದೇ ವಿಚಾರ ನಾನು ದಯವಿಟ್ಟು ಮಾತಾಡ್ತಾ ಇಲ್ಲ, ನನ್ನ ಸುದ್ದಿನ ಮಾತಾಡ್ದವ್ರಿಗೆ ನಾನು ಆನ್ಸರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಸೊ ಅವರು ಚಿಕ್ಕ ಪಾಪು ಇದೆಯಂತೆ ಅಪ್ಪ, ಅವರೊಬ್ರು ಬಾಣಂತಿ ಅಂತೆ, ಅವ್ರು ವಿಡಿಯೋ ಮಾಡಿದ್ದಾರೆ. ನನಗೆ ನನ್ನ ನಮ್ಮ ಸಬ್ಸ್ಕ್ರೈಬರೇ, ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಹೋಗಿರಿ ಚೆಕ್ ಮಾಡಿ ಹಾಕಿದ್ದಾರೆ ನಮ್ಮ ಸಬ್ಸ್ಕ್ರೈಬರೇ. ಹೋಗಿ ನೋಡಿದೆ, ನನಗೊಂದು ಸ್ಕಿಪ್ ಮಾಡ್ದಿನೇ ನೋಡಿದೆ, ಯಾಕಂದರೆ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಇದ್ರ ಬಗ್ಗೆ ಅಂತ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಕಾದ್ರೆ ಕೊನೆಯದಾಗಿ ಒಂದು ಮಾತು ಹೇಳ್ತಾರೆ, ಈ ಥರ ಪಂಜಾಬಿ ಅವರು ವಿಡಿಯೋ ಮಾಡಿರೋದಕ್ಕೆ ಒಬ್ಬರು ಕೌಂಟ್ರ್ ವಿಡಿಯೋ ಅಂತ ಇವತ್ತು ವಿಡಿಯೋ ಬಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನಮ್ಮಮ್ಮ ನಮ್ಮ ಅತ್ತಿಗೆ ನನಗೆ ಚೆನ್ನಾಗಿ ಬಾಣಂತನ ಮಾಡಿದ್ರು ಅಂತ. ಹಾಗಿದ್ರೆ ಅವಳ ಕಷ್ಟ ನಿನಗೆ ಹೆಂಗೆ ಗೊತ್ತಾಗಬೇಕು ಅಂತ. ಅವರು ನಿಮಗೆ ಅಂತ ಮರ್ಯಾದೆ ಕೊಡಲಿಲ್ಲ, ನಿನಗೇನು ಗೊತ್ತು ಅಂದರು. ಅಲ್ಲಿಗೆ ಗೊತ್ತಾಗತ್ತೆ ಅವರ ಸಂಸ್ಕೃತಿ ಏನು ಅಂತ. ನಾನು ನಿಮಗಿಂತ ದೊಡ್ಡೋಳೆ, ನಿಮಗೆ ಪುಟಾಣಿ ಪಾಪು ಇದೆ ಅಂದರೆ ನಂಗೆ ಏಳು ವರ್ಷದ ಮಗು ಇದೆ, ಅರ್ಥ ಮಾಡ್ಕೊಳ್ಳಿ ಯಾರು ದೊಡ್ಡೋರು ಅಂತ. ಮರ್ಯಾದೆ ಕೊಟ್ಟು ಮಾತಾಡೋದನ್ನು ಕಲೀರಿ. ಯೂಟ್ಯೂಬ್ ಚಾನಲ್ ಇದೆ ಅಂತಂದರೆ ಯಾರಿಗೆ ಹೆಂಗೆ ಬೇಕಾದರೂ ಮಾತಾಡ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ, ಓಕೆನಾ? ಬಾಣಂತನ ಬಾಣಂತನ ಇದನ್ನ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಇದ್ದೀರಾ? ಅವಳೊಂದು ಸಾರಿ ಕೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಮುಗ್ದೋಗ್ತಾ ಇತ್ತು ಗುರು, ಇಷ್ಟು ಎಳೆಯೋ ಅವಶ್ಯಕತೆನೇ ಇರ್ಲಿಲ್ವಲ್ಲ. ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಇದು ಬಾಣಂತನ? ಇವಾಗ ಅವಳಿಗೆ ಇಲ್ಲ ಪ್ರಾಬ್ಲಮ್ಮು, ಅರ್ಥ ಆಗ್ತಾ ಇದೆಯಾ ನಿಮಗೆ? ಆ ಸೆಲ್ಲರ್ಗೆ ಪ್ರಾಬ್ಲಮ್ ಇಲ್ಲ. ಬೈಯರ್ ತುಂಬಾ ಜನ ಹೇಳ್ತಾ ಇದ್ದೀರಾ, ಬೈಯರ್ ಸುಮ್ಮನೆ ಇದಾರಲ್ವಾ, ನೀವು ಸುಮ್ಮನೆ. ಬೈಯರ್ ಯಾಕೆ ಸುಮ್ಮನೆ ಇದಾರೆ ಅಂದ್ರೆ ಅದಕ್ಕೊಂದು ರೀಸನ್ ಇದೆ. ರೀಸನ್ ಇಲ್ಲದೆ ಯಾರು ಸುಮ್ಮನೆ ಇರಲ್ಲ ಗುರು, ಅರ್ಥ ಮಾಡ್ಕೊಳ್ಳಿ. ಹಿಂದೆಗಡೆ ಏನೋ ನಡೀತಾ ಇರತ್ತೆ, ಅದಕ್ಕೇನೆ ಸುಮ್ಮನೆ ಇರ್ತಾರೆ. ಅದು ಅರ್ಥ ಮಾಡ್ಕೊಳ್ಳಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು. ನಿಮ್ಗೂ ಚಾನಲ್ ಇದೆ, ಮಾತಾಡ್ತೀರಂತ ಮಾತಾಡೋದಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನನ್ನ ವಿಡಿಯೋದಲ್ಲಿ ಒಳ್ಳೆ ರೀತಿಲೇ ಹೇಳಿರ್ತೀನಿ. ಕೆಟ್ಟ ರೀತಿನ ನೀವು ತಗೊಂಡು ನಿನಗೇ ಅಂದಂಗೆ ಏನಾದರೂ ಫೀಲ್ ಮಾಡ್ಕೊಂಡು ವಿಡಿಯೋ ಮಾಡೋ ಶುರು ಮಾಡಿದ್ರೆ ನೀನಾ ನಾನು ಅನ್ನೋವರೆಗೂ ನಾನು ನಿಂತ್ಕೋತೀನಿ, ಓಕೆನಾ? ಯಾಕಂದರೆ ನಾನು ಏನೇ ಕೆಲಸ ಮಾಡಬೇಕಾದ್ರೂ ಏನೇ ಒಂದು ಮಾಡಬೇಕಾದ್ರೂ ಫಸ್ಟ್ ನನ್ನ ಮನಸ್ಸಾಕ್ಷಿನ ನಾನು ಕೇಳ್ಕೊತೀನಿ, ನಾನು ಮಾಡ್ತಾ ಇದ್ದೀನಿ ಇವತ್ತು ಇದು ಕರೆಕ್ಟಾ ತಪ್ಪಾ ಅಂತ. ಸರಿ ಅಂತ ಬಂದ್ರೇ ನಾನು ಬರ್ತೀನಿ, ಇಲ್ಲಾಂದರೆ ನಾನು ಅಲ್ಲಿ ಯಾವುದಕ್ಕೂ ಬರಲ್ಲ. ನಂಗೆ ಇದ್ರ ಅವಶ್ಯಕತೆ ಇರಲಿಲ್ಲ ಗುರು ಮಾತಾಡೋದಕ್ಕೆ. ಆ ಹುಡುಗಿ ಹೆಂಗೆ ಹೇಳ್ತಾಳಂದ್ರೆ, ನಿಮ್ಮ ಅತ್ತಿಗೆ ಮಾತಾ ನಿಮ್ಮ ಅತ್ತಿಗೆ ನಿಮ್ಮಮ್ಮ ಎಲ್ಲರೂ ನಿಮಗೆ ಬಾಣಂತನ ಚೆನ್ನಾಗಿ ಮಾಡಿದ್ದಾರೆ, ಅದು ನನ್ನ ಪುಣ್ಯ. ಬಾಣಂತನ ಯಾರು ಯಾರು ಮಾಡಿಸ್ಕೊತಾ ಇಲ್ವಲ್ಲ, ಯಾರ್ಯಾರು ಏನೇನು ಕರ್ಮ ಇದೆಯೋ ಯಾರಿಗೆ ಗೊತ್ತು? ನನ್ನ ಪುಣ್ಯ ಗುರು, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ನಂಗಂತ ಫ್ಯಾಮಿಲಿ ಸಿಕ್ಕಿದೆ, ನಂಗಂತ ಅಮ್ಮ ಇದ್ದಾರೆ, ಅಂತ ಅತ್ತಿಗೆ ಇದ್ದಾರೆ, ನನಗೆ ಬಾಣಂತನ ಮಾಡಿ ಕಳ್ಸಿದ್ರು. ನಂಗೆ ಇಬ್ಬರು ಅಕ್ಕಂದ್ರಿದ್ದಾರೆ. ನನ್ನ ಬಾಣಂತನದಲ್ಲಿ ಅಷ್ಟು ಕಷ್ಟ ಅಂತ ಅನುಭವಿಸ್ಲಿಲ್ಲ ನಾನು, ನನಗೆ ಬೇಕಾಗೂ ಇರಲಿಲ್ಲ. ಅದು ನನ್ನ ಪುಣ್ಯ. ನಿಮಗೆ ಪುಣ್ಯ ಇಲ್ಲ ಅಂತಂದ್ರೆ ಅದು ನಿಮ್ಮ ಕರ್ಮ, ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ರು.
ಅದನ್ನ ಬಿಟ್ಟು ಅಲ್ಲಿ ಹಂಗೆ ಮಾತಾಡ್ತೀರಲ್ವಾ? ನಾನು ಯಾವುದೇ ಕಾರಣಕ್ಕೂ ನಮ್ಮ ಮನೆಯವರ ಸುದ್ದಿ ಹೇಳಿದ್ರೆ ನಂಗೆ ನಿಜವಾಗ್ಲೂ ಕೋಪ ಬರುತ್ತೆ. ನಾನು ಅಲ್ಲಿ ಹೇಳಿರೋದು ಪಾಸಿಟಿವ್ ಆಗಿ, ನಮ್ಮಮ್ಮ ನಮ್ಮ ಅತ್ತಿಗೆ ಎಲ್ಲರೂ ಇದ್ರು ನನಗೆ ಬಾಣಂತನ ಮಾಡಿದ್ರು ಅಂತ. ಇನ್ನೊಬ್ರು ಕಮೆಂಟ್ ಮಾಡಿದ್ದೀರ ನೋಡಿ, ಬಾಣಂತನ ಫೀಲ್ ಮಾಡ್ಲಿ ಅಂತ, ಕೇರ್ ಮಾಡಲಿ ಅಂತ ಗೌರ್ಮೆಂಟ್ ಸಿಕ್ಸ್ ಮಂತ್ಸ್ ರಜಾ ಕೊಡುತ್ತೆ. ಅಂಥದ್ರಲ್ಲಿ ಇವರನ್ನ ಆ ಮಗು ಬೆಳೆಸಿ ದೊಡ್ಡದು ಮಾಡಿದ ಮೇಲೆ ಸ್ಯಾರಿ ಬಿಸ್ನೆಸ್ ಮಾಡ್ಬೋದಿತ್ತಲ್ವಾ? ಮಗು ಆರೋಗ್ಯ ಇಂಪಾರ್ಟೆಂಟ್, ಬಿಸ್ನೆಸ್ ಇಂಪಾರ್ಟೆಂಟಾ ಅಂತ ಕ್ವಶನ್ ಹಾಕಿದ್ದಾರೆ. ಯಾರಮ್ಮ ಬಾಣಂತಿ ನೋಡ್ತಾ ಇದೀಯಾ ವಿಡಿಯೋನಾ? ಕಮೆಂಟ್ ಮಾಡ್ಬಾ, ನನಗೆ ಕಮೆಂಟ್ ಮಾಡ್ಬಾ, ಹೇಳ್ತೀನಿ ನಾನು. ಹೌದು, ನಮ್ಮಮ್ಮ ನಾನು ಮಾಡಿರೋ ಪುಣ್ಯ, ನಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯ ಗುರು, ನನಗೆ ಅಷ್ಟು ಚೆನ್ನಾಗಿ ಬಾಣಂತನ ಆಯಿತು. ಆಗಿಲ್ದೇ ಇರೋರ್ಗೆ ಈ ಥರ ಉರಿಯುತ್ತೆ. ನಿಮ್ಮ ಯೋಗ್ಯತೆ ಏನೋ, ನಿಮ್ಮ ಕರ್ಮಗಳು ಏನಿದೆಯೋ. ಅವಳಿಗೆ ಅದು ಹೇಳ್ತಾಳೆ, ನನಗೂ ನಮ್ಮಮ್ಮಂಗೂ ಜಗಳ ಆಗುತ್ತೆ, ಜಗಳ ಮಾಡ್ಕೊಳ್ದೇ ಇರೋ ಗುರು ನಾನು ಮಾಡಿದೆ ನಮ್ಮ ಅಮ್ಮನ ಜೊತೆ, ನೀನಾ ನಾನು ಅಂತ ನಿಂತ್ಕೊಂಡ್ರೆ ನಮ್ಮಮ್ಮ ಏ ಹೋಗಿಲ್ಲ ನನ್ನ ಜೊತೆ ನೀನು ಬ ಮಾತಾಡ್ಲಿ ಬೇಡ ಹೋಗೆ ಅಂತ ನಮ್ಮಮ್ಮನೇ ಅಂತಾರೆ. ಎಲ್ಲದನ್ನು ಹಿಂಗೆ ಕುತ್ಕೊಂಡು ಮಾತಾಡೋಕ್ಕಾಗತ್ತಾ? ಅವ್ರನ್ನ ನಾನು ಡಿಗ್ರೇಟ್ ಮಾಡ್ದಂಗೆ ಆಗತ್ತೆ. ಯಾಕಂದ್ರೆ ನಮ್ಮ ತಂದೆ ತಾಯಿಗೆ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ, ನಮ್ಮ ಫ್ಯಾಮಿಲಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ಅಂಥದ್ದು ಅವ್ರನ್ನ ನೀನು ಹೆಂಗೆ ತಗೊಂಡು ಮಾತಾಡ್ದೆ ನೀನು ವಿಡಿಯೋದಲ್ಲಿ ನಿನಗೆ ವ್ಯೂಸ್ ಬೇಕು ಅಂತ? ಓಪನ್ ಹೇಳ್ತಾ ಇದ್ದೀನಿ, ನನ್ನ ವಿಚಾರಕ್ಕೆ ಬಂದರೆ ನಾನು ನಿಜವಾಗ್ಲೂ ಬಿಡೋದಿಲ್ಲ. ಅವ್ರಿಗೂ ನಾನು ಏನಕ್ಕೆ ವಿಡಿಯೋ ಮಾಡಿದೆ ನೆನ್ನೆ ಕೌಂಟ್ರ್ ವಿಡಿಯೋ ಅಂತಂದರೆ, ಅವರು ನನಗೆ ತುಂಬಾ ಒಂದು ರೀತಿ ಏಜಲ್ಲಿ ದೊಡ್ಡವರಲ್ವಾ, ಈ ಥರ ಮಾಡಬಾರ್ದಿತ್ತು ಹಂಗಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಸಪೋರ್ಟ್ ಮಾಡಿದೆ. ಅಲ್ಲ ಗುರು, ಯಾರೆಲ್ಲ ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇದ್ದಾರೋ ಆ ಹುಡುಗಿ ಮೇಲೆ ನನಗೂ ಅದು ತುಂಬಾ ಹರ್ಟ್ ಆಗ್ತಾ ಇದೆ. ಯಾಕೆ ಇವ್ರಿಗೆ ಬೇಕಾಗಿತ್ತು ಅವ್ರ ಪರ್ಸ್ನಲ್ ವಿಚಾರ ಎಲ್ಲ ಯಾಕೆ ಮಾತಾಡ್ತಾರೆ ಅಂತ ನಾನೇ ಒಬ್ಬೊಬ್ರಿಗೆ ಕಮೆಂಟ್ ಕೂಡ ಮಾಡಿದ್ದೀನಿ. ಅವ್ರಿಗೆ ಇಷ್ಟ ಆಗದೆ ಡಿಲೀಟ್ ಮಾಡ್ಕೊಂಡಿದ್ದಾರೆ, ಅದು ಅವ್ರವ್ರ ಖುಷಿ, ಪರವಾಗಿಲ್ಲ. ಬಟ್ ನನಗೆ ನನಗೆ ಅನ್ಸಿರೋದನ್ನ ನಾನು ಹೇಳ್ಕೋಬೇಕು. ಬಾಣಂತನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇಲ್ವಂತೆ. ಅಲ್ಲ, ಒಂದು ಮಾತು ಯಾರು ನೆನೆ ಅವ್ರು ಯಾರೋ ವಿಡಿಯೋ ಮಾಡಿದಾರಲ್ಲಪ್ಪ, ಅವ್ರಿಗೆ ಹೇಳೋದು ನಾನು, ಅವ್ರು ಬಾಣಂತನ ಮಾಡಿಲ್ಲ ಅಂತ ನೀವೇನಾದ್ರೂ ಹೋಗಿ ಅವ್ರ ಮನೇಲಿ ಬಾಣಂತನ ಮಾಡಿ ಬರ್ತೀರಾ? ನೀವಿದ್ದೀರಾ ತಾನೇ ನಿಮ್ಮ ಪಾಡಿಗೆ. ಅವ್ರಿಗೇ ಇಲ್ಲ ಪ್ರಾಬ್ಲಮ್ಮು. ಅಯ್ಯೋ ಅವ್ರ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಏನಾದರೂ ಆದ್ರೂ ಯಾರು ನೋಡ್ಕೋತಾರೆ ಅಂತ ಎಲ್ಲ ಮಾತಾಡ್ತಾ ಇದ್ದೀರಾ. ಹಾಂ, ಅಷ್ಟು ವೀಕ್ ಮೈಂಡ್ ಅಲ್ಲ ಆ ಹುಡುಗಿ. ಆ ಹುಡುಗಿ ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದಾಳೆ. ನಾನು ಆ ಹುಡುಗಿಗೆ ಅಪ್ರಿಷಿಯೇಟು ಸಹ ಮಾಡಿದ್ದೀನಿ ನನ್ನ ವಿಡಿಯೋದಲ್ಲಿ, ಹೋಗಿ ನೋಡ್ಕೊಬನ್ನಿ. She was very strong. ಅಂದರೆ ಆ ಹುಡುಗಿ ಒಂದು ಸಾರಿ ಕೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನೇ ಅಪ್ರಿಷಿಯೇಟ್ ಮಾಡಿ ವಿಡಿಯೋ ಮಾಡ್ತೀನಿ ಆ ಹುಡುಗಿ ಬಗ್ಗೆ. ಯಾಕಂದರೆ I am very proud of her, ಗೊತ್ತಾ? ಆ ಹುಡುಗಿಗೆ ಅಷ್ಟು ಮೆಂಟಲಿ ಸ್ಟ್ರಾಂಗ್ ಇರೋದಕ್ಕೇನೆ ಇಷ್ಟೆಲ್ಲ ಸ್ಟ್ರಗಲ್ ಫೇಸ್ ಮಾಡಿ ಒಂದು ಬಿಸ್ನೆಸ್ ಮಾಡೋದಂದರೆ ಸುಮ್ಮನೆ ಎಲ್ಲ ಅರ್ಥ ಮಾಡ್ಕೊಳ್ಳಿ ನೀವು. ಹಾಂ, ಆ ಹುಡುಗಿ ಪಪ್ ಅವ್ರಿಗೆ ಇಲ್ಲ ಪ್ರಾಬ್ಲಮ್, ನಿಮಗೇನು ಹಂಗಾದ್ರೆ ಪ್ರಾಬ್ಲಮ್ಮು ಹೇಳಿ? ಬಾಣಂತನದ ಬಗ್ಗೆ ಮಾತಾಡಕ್ ಬಂದ್ರೆ ಮಾತ್ರ ಚೆನ್ನಾಗಿರಲ್ಲ. ಇದು ಟಾಪಿಕ್ ಬಂದಿರೋದು ಏನಕ್ಕೆ? ಯಾರು ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇದಾರೋ ಅವಳಿಗೋಗಿ ಮಾಡಿ, ಅವಳಿಗೋಗಿ ಕಮೆಂಟ್ ಮಾಡಿ ಉಗಿರಿ ಅವ್ಳ ಮುಖಕ್ಕೆ. ಆಗ್ಲಾದ್ರೂ ಬುದ್ಧಿ ಬಂದು ಅವಳ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಾ ಇದಾರಲ್ಲ ಅಂಥವ್ರು ವಿಡಿಯೋ ಡಿಲೀಟ್ ಮಾಡ್ತಾರೆ.
ನಾವಿಲ್ಲಿ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಾ ಇಲ್ಲ, ಅದು ನಿಮ್ಗೆ ಅರಿವಿರ್ಲಿ. ಆ ಪರ್ಸ್ನಲ್ ಆಗಿ ಯಾರು ಮಾತಾಡಿದಾರಲ್ಲ ಅವ್ರನ್ನ ನೋಡಿದ್ರೆ ನನಗೂ ಆಗಲ್ಲ, ಸೀರಿಯಸ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಬ್ರು ಪರ್ಸ್ನಲ್ ವಿಚಾರ ಮಾತಾಡೋಕೆ ನಮ್ಗೆ ರೈಟ್ಸ್ ಇಲ್ಲ. ಇವಾಗ ನನ್ನ ಪರ್ಸ್ನಲ್ ವಿಚಾರ ನೀವು ಮಾತಾಡೋಕ್ಕೂ ನಿಮ್ಗೆ ರೈಟ್ಸ್ ಇಲ್ಲ. ಆಮೇಲೆ ಇನ್ನೊಂದು ಮಾತು, ಬಾಣಂತನ ಬಾಣಂತನ ಅಂತಿರಲ್ಲ, ಪುಣ್ಯ ಮಾಡಿರೋರ್ಗೆ ಮಾತ್ರನೇ ಬಾಣಂತನ ಚೆನ್ನಾಗಾಗೋದು, ಅದು ಗೊತ್ತಾ ನಿಮಗೆ? ನಾನು ಪುಣ್ಯ ಮಾಡಿದ್ದೆ, ಯಾವ ಜನ್ಮದಲ್ಲಿ ಮಾಡಿದ್ನೋ ನನ್ನ ಬಾಣಂತನ ಚೆನ್ನಾಗಾಯ್ತು, ನನ್ನ ಮಗುನ ಚೆನ್ನಾಗಿ ಸಾಕ್ದೆ ನಾನು. ಸೊ ಅವಾಗೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದಿತ್ತಲ್ಲ, ನಮ್ಮಮ್ಮ ಎಲ್ಲ ಇದ್ರು ನೋಡ್ಕೊಳ್ಳೋಕ್ಕೆ, ನಮ್ಮ ಅತ್ತಿಗೆ ಇದ್ರು ನೋಡ್ಕೊಳ್ಳೋಕ್ಕೆ, ಅವಾಗೆ ಯೂಟ್ಯೂಬ್ ಚಾನಲ್ಲು ಸ್ಟಾರ್ಟ್ ಮಾಡ್ಬೋದಿತ್ತಲ್ಲ. ಬಟ್ ನನಗೆ ಬೇಕಾಗಿರಲಿಲ್ಲ. ಯಾಕೆ ಅಂದರೆ ನನಗೆ ನನ್ನ ಮಗ ಮುಖ್ಯ. ಫಸ್ಟ್ ನನ್ನ ಮಗ ದೊಡ್ಡವನಾಗಲಿ, ಅವ್ನು ದೊಡ್ಡವನಾದ್ಮೇಲೆ ಬೇಕಂದರೆ ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ. ಸೊ ಅದಕ್ಕೇ ನನ್ನ ಮಗನಿಗೆ ಎರಡು ವರ್ಷ ಆದಮೇಲೆ ನಾನು ವ್ಲಾಗಿಂಗ್ ಅನ್ನೋದು ಶುರು ಮಾಡಿದ್ದು. ಅರ್ಥ ಮಾಡ್ಕೊಳ್ಳಿ, ಯಾರಿಗೂ ಈಸಿ ಅಲ್ಲ ಜೀವನ, ಓಕೆನಾ? ಎಲ್ರಿಗೂ ಅವ್ರದ್ದೇ ಆದಂಥ ಕಷ್ಟ ಇರುತ್ತೆ. ಸೊ ನಾನು ಬಾಣಂತನದ ಬಗ್ಗೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಪಾಪ ಬಾಣಂತನ ಮಾಡೋಕ್ಕೆ ಯಾರೂ ಇರೋದಿಲ್ಲ, ಅಂಥವ್ರಿಗೆಲ್ಲ ಏನು ಹೇಳ್ತೀರಾ ನೀವು? ಅವ್ರ ಕಷ್ಟ ನಮ್ಗೆ ಅರ್ಥ ಆಗಲ್ಲ ಅಂತನಾ? ಆ ಜಾಗದಲ್ಲಿ ನಿಂತು ನಾವ್ ಯಾಕೆ ನೋಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು? ನಾ ಅದೇ ಹೇಳ್ತೀನಿ, ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ವೋ ನಮ್ಗೆ ಈ ಜನ್ಮದಲ್ಲಿ ಒಳ್ಳೆ ಪೇರೆಂಟಿಂಗ್ ಸಿಕ್ಕಿದ್ದಾರೆ, ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ, ಖುಷಿ ಪಡಿ. ಅದಕ್ಕೆ ಯಾಕೆ ಹೊಟ್ಟೆ ಉರಿ ಬಿದ್ದು ನಂಗೆ ಬರುತ್ತೆ ನಾನು ನಿಜವಾಗ್ಲು ಹೊಟ್ಟೆ ಉರಿ ಅಂತಾನೆ ಹೇಳ್ಬೋದು ಇವ್ರಿಗೆ. ನನ್ನ ಬಾಣಂತನ ನನಗೆ ಮಾಡಿಕ್ಕಿದಾರಂತೆ, ಅದಕ್ಕೆ ಆ ಹುಡುಗಿ ಪರಿಸ್ಥಿತಿ ನಂಗೆ ಅರ್ಥ ಆಗ್ತಾ ಇಲ್ವಂತೆ. ಆ ಹುಡುಗಿ ಪರಿಸ್ಥಿತಿ ಅರ್ಥ ಆಗ್ತಾ ಇರೋದಕ್ಕೇನೆ ನಾನು ಹೇಳ್ತಾ ಇರೋದು. ಜಸ್ಟ್ ಒಂದು ಸಾರಿ ಕೇಳಿ, ಓಕೆ ಆಗೋದು ಆಗೋಗಿದೆ ಸಾರಿ ಅಂತ ಕೇಳಿದ್ರೇನು ಸಹ ನಾವು ಬಿಟ್ಬಿಡ್ತೀವಿ ಗೊತ್ತಾ, ಅಂತ ಅಂಥವ್ರು ನಾವು. ಅಂಥದ್ದು ಬಿಟ್ಬಿಟ್ಟು ನನ್ನ ಸುದ್ದಿ ಹತ್ಕೊಂಡು ನೀನು ವ್ಲಾಗಲ್ಲಿ ಮಾತಾಡ್ತೀಯಲ್ಲ, ನಿನಗೆ ಏನು ಹೇಳ್ಬೇಕು ನಂಗೆ ಗೊತ್ತಿಲ್ಲ. ಇವರು ಮಾಡ್ತಾ ಇರೋದು ವ್ಯೂಸ್ಗೋಸ್ಕರನೇ ಅಲ್ವಾ? ನೀನು ಯಾಕಮ್ಮ ನನ್ನ ಮತ್ತೆ ನನ್ನ ಬಗ್ಗೆ ಮಾತಾಡ್ತೀಯ, ನನ್ನ ಬಾಣಂತನದ ಬಗ್ಗೆ ಮಾತಾಡ್ತೀಯ? ನನ್ನ ಬಾಣಂತನ ನನ್ನ ಇಷ್ಟ ಗುರು, ನನಗೆ ಬೇಕಾಗಿರ್ಲಿಲ್ಲ. ಇವಾಗ ಆ ಹುಡುಗಿಗೂ ಅಷ್ಟೇನೆ, ಸರ್ಕಾರದಲ್ಲಿ ಕೆಲಸ ಮಾಡೋರ್ಗು ಆರು ತಿಂಗಳು ರಜಾ ಕೊಡ್ತಾರೆ. ಯಾಕೆ ಗೊತ್ತಾ? ಬಾಣಂತನನ ಫೀಲ್ ಮಾಡ್ಲಿ, ಬಾಣಂತನದಲ್ಲಿ ಹೆಣ್ಮಕ್ಳಿಗೆ ರೆಸ್ಟ್ ಬೇಕು ಅಂತ. ನಾವು ಹೇಳಿದೀವ ಈ ಹುಡುಗಿಗೆ ಸ್ಯಾರಿ ಬಿಸ್ನೆಸ್ ಮಾಡಮ್ಮ, ರಾಯಲ್ ಆಗಿರೋರು ಅವ್ರು ಯಾಕೆ ಬಿಸ್ನೆಸ್ ಮಾಡ್ಬೇಕಿತ್ತು? ಒಂದು ವರ್ಷ ಟೈಮ್ ಕೊಡ್ಬೋದಿತ್ತಲ್ಲ, ಮಗುಗೊಂದು ವರ್ಷ ಟೈಮ್ ಕೊಟ್ಟು ಮಗುಗೆ ಏನ್ ಬೇಕೋ ಎಲ್ಲ ಸೆಟ್ಲ್ ಆದ್ಮೇಲೆ ಮಗು ಒಂದ್ ಎರಡು ವರ್ಷ ಆದ್ಮೇಲೆ ಮಾಡ್ಬೋದಿತ್ತು. ಯಾಕೆ ನಿಮ್ಗದ್ ಕಣ್ ಕಾಣಿಸ್ತಾ ಇಲ್ವಾ? ಒಂದೇ ಆಂಗಲಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಆಂಗಲಲ್ಲೂ ನೋಡಿ ವ್ಲಾಗ್ ಮಾಡೋರು ವ್ಲಾಗ್ ಮಾಡಿ, ವಿಡಿಯೋ ಮಾಡಿ. ಒಂದೇ ಆಂಗಲಲ್ಲಿ ಕೂತ್ಕೊಂಡು ಕುಯ್ದಿದ್ದೇ ಕುಯ್ತೀನಿ ಕುಯ್ದಿದ್ದೇ ಕುಯ್ತೀನಿ ಅಂತ ಕೂತ್ಕೊಂಡು ಮಾತಾಡೋದಲ್ಲ. ಇವಾಗ ಇಷ್ಟರಲ್ಲಿ ಒಂದು ಪಾಯಿಂಟ್ ನಾನು ವ್ಯರ್ಥ ಮಾತಾಡಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ, ಹೇಳ್ತೀನಿ ನಾನು.
ಆಮೇಲೆ ಬಾಣಂತನನ ಬಿಡೋಣ ಅಲ್ಲಿಗೆ, ಓಕೆನಾ? ನನಗೂ ಬಾಣಂತನ ತುಂಬ ಚೆನ್ನಾಗಾಯಿತು. ಯಾರಿಗೆಲ್ಲ ಆಗಿಲ್ವೋ ಗೊತ್ತಿಲ್ಲ ಗುರು, ಅವ್ರು ಏನು ಏನು ಕರ್ಮ ಮಾಡಿದಾರೋ ಅಥವಾ ಏನಿತ್ತೋ ಹಿಂದಿನ ಜನ್ಮದ ಕರ್ಮಗಳು, ಆ ಕರ್ಮದ ಫಲ ಭಗವಂತ ಈ ಸತಿ ಕೊಡ್ತಾನೆ. ಸೊ ನಂದು ಬಾಣಂತನ ಎಲ್ಲ ಮುಗಿದ್ಮೇಲೆ ಒನ್ಸ್ ನಾನು ಹಸ್ಬೆಂಡ್ ಮನೆಗೆ ಬಂದಾಗ ಇಲ್ಲಿ ನನಗೆ ಅತ್ತೆ ಇಲ್ಲ, ಮಾವ ಇಲ್ಲ, ನಾನು ನನ್ನ ಗಂಡ, ನನ್ನ ಪುಟಾಣಿ ಮಗು ಒಂಬತ್ತು ತಿಂಗಳಿಗೆ ನನ್ನ ಮನೆ, ನಾನು ನನ್ನ ನಮ್ಮ ಯಜಮಾನ್ರ ಮನೆಗೆ ಬಂದೆ. ಆವಾಗ ಸಪ್ರೇಟ್ ಅಂದರೆ ಮೇಲ್ಗಡೆ ಇವಾಗ ಏನು ಈ ಮನೆ ಇದೆಯಲ್ಲ ಇಲ್ಲಿಗೆ ಬಂದಿದ್ದು ನಾವು. ಅವಾಗ ನಾನು ನನ್ನ ಗಂಡ ಮಗು, ಅಲ್ಲಿಗೆ ನಾವು ಇಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ನೀರು ಕಾಯಿಸ್ಕೋಬೇಕಂದ್ರೂ ಕಷ್ಟ ಇರ್ತಿತ್ತು, ಆಮೇಲೆ ನೀರೆಲ್ಲ ಕೆಳಗಡೆಯಿಂದನೇ ತಗೊಬರ್ಬೇಕಿತ್ತು. ತುಂಬ ಕಷ್ಟ ಇದೆ ಸೀಸ್, ನಾನು ಕಷ್ಟಪಟ್ಟಿದ್ದೀನಿ. ತಾಯಿ ಮನೇಲಿ ಎಷ್ಟು ಆರಾಮಾಗಿ ಕುತ್ಕೊಂಡು ತಿಂತಾ ಇದ್ನೋ ನೋಡಿ, ಕಾಲ್ ಮೇಲೆ ಕಾಲು ಹಾಕೊಂಡು ಹಿಂಗೆ ಕುತ್ಕೋತಾ ಇದ್ದೆ ನಮ್ಮ ಮನೇಲಿ ನಾನು. ಅಷ್ಟು ರಾಣಿಯಾಗಿ ಬೆಳೆಸಿದಾರೆ ನನ್ನ. ಅದೇ ನನ್ನ ಗಂಡನ ಮನೆಗೆ ಬಂದ ಮೇಲೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಕಷ್ಟ ಅಂದರೆ ನನ್ನ ಗಂಡ ಕಷ್ಟ ಕೊಟ್ಟರು ಅಂತಲ್ಲ, ಇಲ್ಲಿಗೆ ನಾನು ಅಡ್ಜಸ್ಟ್ ಆಗೋಕೆ ತುಂಬ ಸಮಯ ತಗೊಂತು ನನಗೆ, ತುಂಬ ಸಮಯ ತಗೊಂತು ನನಗೆ. ಇಲ್ಲಿಗೆ ಬಂದ ಮೇಲೆ ಅಯ್ಯೋ ಯಾರು ಇಲ್ವಲ್ಲ, ಎಲ್ಲ ಕೆಲಸ ನಾನೇ ಹೆಂಗೆ ಮಾಡ್ಕೊಳ್ಳೋದು, ಏನು ಮಾಡೋದು ಅನ್ನೋ ಥರ ನನಗೆ ಅನ್ನಿಸ್ಬಿಡ್ತು ನನಗೆ. ಬಂದು ಒಂದು ನೈನ್ ಮಂತ್ಸ್ಗೆ ನಾನು ಬಂದೆ, ಒಂದು ಟೂ ಟೂ ಡೇಸ್ ಏನೋ ನಮ್ಮ ಯಜಮಾನ್ರು ನಂಗೆ ಸಪ್ ಸಪೋರ್ಟ್ ಮಾಡಿದರು. ಆದಮೇಲೆ ಅವರು ಆಫೀಸ್ಗೆ ಹೋಗಬೇಕು, ಬೆಳಗಿಂದ ಮಗು ನೋಡ್ಕೋಬೇಕು, ದಿಢೀರಂತ ಏನೂ ಕೆಲಸ ಮಾಡದೇ ಇರೋ ನಾನಿಲ್ಲಿ ಬಂದು ಎಲ್ಲ ಕೆಲಸ ಮಾಡಬೇಕು. ಇವಾಗ ನಾನು ಹೇಳ್ತೀನಿ, ಯಾವ ಜನ್ಮದಲ್ಲಿ ನಾನೇನು ಮಾಡಿದ್ನು, ನನಗೆ ಈ ಥರ ಅತ್ತೆ ಮಾವ ಇಲ್ಲದೆ ಇರೋ ಮನೆ ಸಿಕ್ಕಿದೆ. ಅದು ಪುಣ್ಯ ಅಂತೂ ಅಲ್ವೇ ಅಲ್ಲ, ಅತ್ತೆ ಮಾವ ಇಲ್ಲದೆ ಇರೋ ಮನೆ ಯಾರಿಗೆಲ್ಲ ಸಿಗುತ್ತೋ ಅದು ಯಾವ ಜನ್ಮದ ಪಾಪನೋ ಗೊತ್ತಿಲ್ಲ. ಅತ್ತೆ ಮಾವ ನಿಜವಾಗ್ಲೂ ಇರಬೇಕು, ಜಗಳ ಆಡೋಕ್ಕೋ ಒಳ್ಳೇದಕ್ಕೋ ಅತ್ತೆ ಮಾವ ಇರಬೇಕು ಗುರು, ನಾನು ಹೇಳ್ತೀನಿ, ನಿಜವಾಗ್ಲೂ ಇರ್ಬೇಕು ಅತ್ತೆ ಮಾವ. ಆ ಹುಡುಗಿ ಹೇಳ್ತಾಳೆ ನಮ್ಮ ಅತ್ತೆ ಮಾವನ ಜೊತೆ ನಾನು ಚೆನ್ನಾಗಿಲ್ಲ ಅಂತ. ಎಷ್ಟು ಓಪನ್ ಆಗಿ ಹೆಂಗೆ ಹೇಳ್ಕೊತಾರೆ ನೋಡಿ, ನಮ್ಮ ಅತ್ತೆ ಮಾವನ ಜೊತೆ ನಾನು ಚೆನ್ನಾಗಿಲ್ಲ ಅಂತ. ಅದು ಇಂಥ ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ. ದೇವ್ರೇ, ನನಗೆ ಅತ್ತೆ ಮಾವ ಇಲ್ಲ ಅಂತ ನಿಜವಾಗ್ಲೂ ಅದು ಎಷ್ಟು ಫೀಲ್ ಮಾಡಿದನೋ. ಅವ್ರು ಜಗಳ ಆಡ್ಕೊಂಡಾದ್ರೂ ನನ್ನ ಮಗುನ ನೋಡ್ಕೊತಾ ಇದ್ರು, ಅವಾಗ ಎಷ್ಟು ಕೆಲಸ ಆಗ್ತಾ ಇತ್ತು ನನಗೆ. ಬಾಣಂತನ ಅಂದರೆ ಸುಮ್ಮನೆ ಅಲ್ಲ. ಒಂಬತ್ತು ತಿಂಗಳು ನಾನು ಅಲ್ಲಿ ಆರಾಮಾಗಿದ್ದವಳು, ಒಂಬತ್ತು ತಿಂಗಳಿಗೆ ಇಲ್ಲಿ ಗಂಡನ ಮನೆಗೆ ಬಂದಾಗ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ನಮ್ಮ ಯಜಮಾನ್ರಿಗೂ ಹೇಳ್ಕೊಲ್ದಿರ ಎಷ್ಟೋ ದಿನ ಕಣ್ಣೀರು ಹಾಕಿದ್ದೀನಿ. ಯಾಕಂದರೆ ಅವ್ನು ಮಲ್ಕೋತಾ ಇರಲಿಲ್ಲ ಒಂಬತ್ತು ತಿಂಗಳು, ಅವಾಗೂ ಇನ್ನೂ ಫೀಡ್ ಮಾಡ್ತಾ ಇದ್ವಿ. ಸೊ ಫೀಡ್ ಮಾಡಿ ಮನೆ ಕೆಲಸ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ ನನಗೆ ಅವಾಗ ಗೊತ್ತಾಯಿತು. ಹೆಂಗೆ ಹೇಳ್ತೀರಾ ನೀವು ಆ ಬಾಣಂತನದ ಫೀಲಿ, ಆ ಕಷ್ಟ ನಿಮ್ಗೆ ಗೊತ್ತಿಲ್ಲ ಅಂತ? ಗೊತ್ತಿಲ್ಲದೇನೆ ಯಾರೂ ಇಷ್ಟೆಲ್ಲ ಮಾತಾಡೋದಿಲ್ಲ, ತಿಳ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ನಾನು ಯಾರ ವಿಚಾರಕ್ಕೂ ಹೋಗಿ ನಾನು ವ್ಲಾಗ್ ಮಾಡ್ದವಳಲ್ಲ ಇಷ್ಟು ವರ್ಷದಲ್ಲಿ. ಫಸ್ಟ್ ಟೈಮ್ ನನಗೆ ಮಾತಾಡಬೇಕು, ಯಾಕೆ ಅವ್ರು ಹಂಗೆ ಅಂದ್ಬಿಟ್ರು, ಚಿಕ್ಕ ಯೂಟ್ಯೂಬರು, ಕಚಡ ಯೂಟ್ಯೂಬರು, ಹಾಗೆಲ್ಲ ಯಾರಿಗೋ ಅಂದಿರ್ಬೋದು. ಬಟ್ ನಾವು ಅದೇ ಫೀಲ್ಡಲ್ಲಿ ಇದೀವಲ್ಲ, ನಾವು ಒಬ್ರು ಯೂಟ್ಯೂಬರು, ಸೊ ಇದು ರಾಂಗ್ ಅಂತ ಅನ್ನಿಸ್ತು. ಸೊ ಸೀರೆ ಜಗಳ ಅದು ಅವ್ರ ಪಾಡು, ನಮಗೆ ಬೇಕಾಗಿಲ್ಲ ಫ್ರೆಂಡ್ಸ್.
ಸೊ ಅವ್ರು ಅಂದಿರೋ ಚಿಕ್ಕ ಯೂಟ್ಯೂಬರ್ ಅನ್ನೋಣ I am really hurt. So ಅದಕ್ಕೋಸ್ಕರ ನಾನು ವಾಯ್ಸ್ ರೈಸ್ ಮಾಡಿದೆ. ಅದಾದಮೇಲೆ ನನಗೆ ವ್ಲಾಗ್ ಮಾಡಲಿ ವಿಡಿಯೋ ಮಾಡೋಕ್ಕೆ ಯಾರು ಗೊತ್ತಾ ಸ್ಫೂರ್ತಿ? ಅವರು ಕಮೆಂಟ್ ಮಾಡೋರೇ ಸ್ಫೂರ್ತಿ. ಬರೋದು ಕಮೆಂಟ್ ಹಾಕೋದು, ಬರೋದು ಕಮೆಂಟ್ ಹಾಕೋದು. ಅವಾಗ ನಂಗೆ ಏನು ಅನ್ನಿಸ್ತು, ಇಲ್ಲ ಇದು ಕ್ಲಾರಿಟಿ ಕೊಡಬೇಕು, ಇದು ಕ್ಲಾರಿಟಿ ಕೊಡಬೇಕು ಅಂತ. ನಾನು ನೋಡಿ ಡೈಲಿ ವ್ಲಾಗ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗ್ ನಿಮ್ಗೆ ನಾಳೆ ಬರುತ್ತೆ. ಆದರೂ ನಾನು ಇವಾಗ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಆ ಹುಡುಗಿ ಮಾತಾಡಿರೋದಕ್ಕೆ ಹೇಳ್ತಾ ಇದ್ದೀನಿ ನಾನು. ಎಲ್ಲೋ ಕುತ್ಕೊಂಡು ಮಾತಾಡೋಷ್ಟು ಈಸಿ ಅಲ್ಲ ತಾಯಿ. ನಾನು ನನ್ನ ನಾನು ಪಟ್ಟಿರೋ ಅಷ್ಟು ಕಷ್ಟ ನೀವು ಕಾಲು ಭಾಗ ಪಟ್ಟಿರಲ್ಲ. ನೀವು ಬಾಣಂತನದಲ್ಲಿ ಕಷ್ಟಪಡ್ತಾ ಇದ್ದೀರಾ, ಅದಾದಮೇಲೆ ಮೇ ಬಿ ನಿಮ್ಮ ಫ್ಯೂಚರ್ ಚೆನ್ನಾಗಿರ್ಬೋದು. ಬಟ್ ನಾನು ಬಾಣಂತನದಲ್ಲಿ ಅಷ್ಟು ಚೆನ್ನಾಗಿದ್ದೋಳು. ನನ್ನ ಮಗ ಇವಾಗ ಅವನಿಗೆ ಆರು ವರ್ಷ, ಆರು ವರ್ಷ ಇದ್ರೂ ಅವನು ಅವನ ಪಾಡಿಗೆ ಅವ್ನು ಊಟ ಮಾಡೋದಿಲ್ಲ. ಪ್ರತಿದಿನ ನಾನೇ ಊಟ ಮಾಡಿಸ್ಬೇಕು. ಕೂತು ಕೂತು ಬೆನ್ನೆಲ್ಲ ನೋವು ಬರುತ್ತೆ ನನಗೆ. ನಾರ್ಮಲ್ ಡೆಲಿವರಿ ಅಲ್ಲ, ಸಿ ಸೆಕ್ಷನ್ ಆಗಿರೋದು. ಅದ್ರ ಜೊತೆಗೆ ಮೂರು ಸರ್ಜರಿ ಬೇರೆ ಆಗಿದೆ. ಯಾರೊಬ್ಬರನ್ನೂ ಹೀಯಾಳ್ಸಿ ಮಾತಾಡಬೇಡಿ, ಓಕೆ? ಅವ್ರಿಗೆ ಗೊತ್ತಿಲ್ಲ ಆ ಪರಿಸ್ಥಿತಿ. ಇವಾಗ ನೀನು ಹೇಳ್ತಾ ಇದೆಯಲ್ಲಮ್ಮ ಬಾಣಂತಿ, ನೀನು ಬಾಣಂತಿ ಅಲ್ವಾ ನೀನು, ನಾನು ಮೂರು ಸರ್ಜರಿ ಮಾಡಿಸ್ಕೊಂಡಿದ್ದೀನಿ ತಾಯಿ. ಮೂರು ಸರ್ಜರಿ ಮಾಡಿಸ್ಕೊಂಡು ನೀನು ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೇನಮ್ಮ, ಮಲ್ಕೊಂಡಿರೋ ಜಾಗದಿಂದ ಎದ್ದು ಎದ್ದು ಬಿಡ್ತಾ ಇದ್ದ? ಅದೇ ನೀನು ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡು. ಇಷ್ಟೇ ಲಾಸ್ಟ್. ಇದಕ್ಕೆ ಮುಂಚೆ ಇನ್ನು ಮೇಲೆ ನೋಡಿ, ನಾನು ಯಾರಿಗೂ ಇಲ್ಲಿ ಬೈಬೇಕು ಅಂತ ಹೇಳ್ತಾ ಇಲ್ಲ. ನನ್ನನ್ನು ತಗೊಂಡು ಮಾತಾಡಿರೋರಿಗೆ ನಾನು ಮಾತಾಡ್ತಾ ಇದ್ದೀನಿ. ಅಲ್ಲ, ಇಷ್ಟು ಕೇರ್ ಮಾಡ್ತಾ ಇದ್ದೀರಲ್ಲ ಆ ಬಾಣಂತಿಗೆ, ಪಾಪ ಆ ಬಾಣಂತಿ ನಿಮ್ಗೆ ಏನಾದರೂ ಕೊಟ್ಟಿದ್ದಾಳಾ? ಅವಳಿಗೆ ಪ್ರಾಬ್ಲಮ್ ಇಲ್ಲ, ಡೈಲಿ ವ್ಲಾಗ್ಗಳು ಹಾಕೊಂಡು ಎಂಜಾಯ್ ಮಾಡ್ತಾ ಇದ್ದಾರಲ್ಲ, ಅವಳಿಗೆ ಆ ಥಾಟ್ ಇಲ್ಲ. ಅಯ್ಯೋ ಯಾರೋ ಮಾಡ್ಕೊಳ್ಳೋರು ಮಾಡ್ಕೋತಾರೆ, ನಮಗೇನು, ನಾವು ನಮ್ಮ ಪಾಡಿಗಿದ್ದೀವ ಅಂತ ಸುಮ್ಮನಿದ್ದಾರೆ. ಯಾಕೆ ಸುಮ್ಮನಿದ್ದಾರೆ? ಹಿಂದೆಗಡೆ ಮೇ ಬಿ ಏನು ನಡೆದಿದೆಯೋ ನನಗೆ ಗೊತ್ತು, ಅವ್ರಿಗೂ ಗೊತ್ತು, ಬಟ್ ತೋರ್ಸ್ಕೊತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಇಲ್ಲ ಪ್ರಾಬ್ಲಮ್, ಬಾಣಂತಿಗೇನೆ. ನೀವಿರೋ ಬಾಣಂತಿಗೇನೆ ನೀವೇ ಎಲ್ಲ ಮಾಡೋ ಹಾಗೆ. ಅಷ್ಟು ಪ್ರೀತಿ ಇರೋರು ಹೋಗಿ ಅವ್ರ ಮನೇಲಿ ಬಾಣಂತನ ಮಾಡಿ ಬನ್ನಿ. ನಮಗಿಲ್ಲ ಅಪ್ಪ ಅಷ್ಟೊಂದು ಪ್ರೀತಿ, ಯಾಕಂದರೆ ನಮಗೂ ಮಕ್ಕಳಿದೆ, ನಾವು ಸಂಸಾರ ನಿಭಾಯಿಸ್ತಾ ಇದ್ದೀವಿ, ನಮ್ಗೆ ತುಂಬ ಕೆಲಸ ಇದೆ. This is last warning, okay? ನನ್ನ ಫ್ಯಾಮಿಲಿ, ನಾನು ಎಲ್ಲೂ ಯಾರ ಫ್ಯಾಮಿಲಿ ಬಗ್ಗೆನೂ ಮಾತಾಡಿಲ್ಲ. ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಪುಣ್ಯ ಮಾಡಿದ್ದೀನಿ, ಅದಕ್ಕೆ ನನಗಂಥ ಫ್ಯಾಮಿಲಿ ಸಿಕ್ಕಿದೆ. ನನ್ನ ಬಾಣಂತನ ಚೆನ್ನಾಗಾಗಿದೆ. ಇವಾಗ ಬಾಣಂತನ ಆದಮೇಲೆ ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಕಷ್ಟಪಡ್ತಾ ಇದ್ದೀನಿ. ಅದು ಏನು ಮಾಡೋಕ್ಕಾಗಲ್ಲ, ಯಾವ ಜನ್ಮದಲ್ಲಿ ನಾನೇನು ಮಾಡಿದ್ನೋ. ಬಾಣಂತನ ಚೆನ್ನಾಗಾಯ್ತು. ಆಮೇಲೆ ಮಗು ದೊಡ್ಡವನಾಗೋವರೆಗೂ ತುಂಬ ಕಷ್ಟಪಟ್ಟೆ ನಾನು. ಫ್ಯಾಕ್ಟ್ ಕೆಲವೊಬ್ರ ಜೀವನದಲ್ಲಿ ನಡೆದಿರುತ್ತೆ. ಸೊ ಸಿ ಸೆಕ್ಷನ್ ಆದಮೇಲೂ ಮೂರು ಸರ್ಜರಿ ಆಗಿ ಇವತ್ತು ಇನ್ನೂ ಗಟ್ಟಿಗಿದ್ದೀನಿ. ಅದು ನನ್ನ ಸ್ಟ್ರೆಂತ್.
ಓಕೆ ಫ್ರೆಂಡ್ಸ್, ಇದು ನನ್ನ ಲಾಸ್ಟ್ ವಾರ್ನಿಂಗ್ ಅಂತಲೇ ಅನ್ಕೋತೀನಿ. ಇನ್ಯಾರು ನನ್ನ ಬಗ್ಗೆ ತೆಗೆದು ಮಾತಾಡಿದ್ರೆ ಮಾತ್ರ ಬಿಡೋಳೆ ಅಲ್ಲ ನಾನು. ಸೊ ಯೂಟ್ಯೂಬ್ ಜಗಳ, ಅವ್ರ ಸೀರೆ ಜಗಳ, ಸೀರೆ ಜಗಳಕ್ಕೆ ಮೀಸಲಾಗಲಿ. ಆಮೇಲೆ ಕುತ್ಕೊಂಡು ಅವ್ರ ಅಪ್ಪ ಅಮ್ಮನ ಯಾರೂ ಇಲ್ಲಿ ದೂರ ಮಾಡೋಕ್ಕೆ ಕಾಯ್ತಾ ಇಲ್ಲ. ಏನೋ ಅಲ್ಲಿಗೆ ನೀನು ವೀಡಿಯೋ ನೋಡಿ ಅಯ್ಯೋ ನನ್ನ ಮಗಳು ಒಳ್ಳೆಯವಳು ಅಂತ ಅವ್ರು ಬಂದು ಮಾತಾಡಿಸೋ ಥರ ಅವ್ರ ಬಗ್ಗೆ ನಮಗೆ ಬೇಕಾಗಿಲ್ಲ. ಸ್ಯಾರಿ ವಿಷಯ ಸ್ಯಾರಿ ವಿಷಯ ಅವ್ರು ಚಿಕ್ಕ ಯೂಟ್ಯೂಬರ್ಸ್ ಅಂದಿದ್ದಾರೆ, ಸಾರಿ ಕೇಳಿ, ಅಲ್ಲಿಗೆ ಈ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗುತ್ತೆ. ಸೊ ಕೇಳಿದ್ದೇ ಕೇಳೋಕ್ಕೆ ನಿಮಗೂ ಬೋರ್ ಆಗ್ಬೋದು. ಸೊ ಈ ಥರ ಕೆಲವೊಬ್ರು ಇರ್ತಾರೆ ಕೆಣಕಕ್ಕೆ ಅಂತ ಹೇಳಿ. ಸೊ ನನ್ನನ್ನು ಕೆಣಕಿದ್ರೆ ಏನು ಮಾಡ್ಕೊಳಕ್ಕಾಗೋದಿಲ್ಲ, ಓಕೆನಾ? ಸೊ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳಿದ್ದೀನಿ. ಬಾಣಂತನ ಮಾಡಿಸ್ಕೋಬೇಕಂದ್ರೂ ಯಾ ಇಲ್ಲಿ ಬರ್ಸ್ಕೊಂಬಂದಿರಬೇಕು, ಪುಣ್ಯ ಪುಣ್ಯ ಮಾಡಿದರೆ ಮಾತ್ರನೇ ಅಂಥ ಬಾಣಂತನನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗತ್ತೆ. ಇಷ್ಟು ಹೇಳೋಕೆ ಇಷ್ಟಪಡ್ತಾ thank you so much. ನಮ್ಮ ವ್ಯೂವರ್ಸ್ಗೆ ಯಾರಿಗಾದ್ರೂ ಬೋರ್ ಅಂತ ಅನಿಸಿದರೆ ದಯವಿಟ್ಟು ಸ್ಕಿಪ್ ಮಾಡಿ ನೋಡಿ, it's okay. So bye bye, thank you so much for watching.